ಪ್ರಾರಂಭ ಮಾಡೋಣ. ತಮಟೆಯಲ್ಲಿ ಇಲ್ಲ, ಎಲ್ಲ ಕಲಾವಿದರೆಲ್ಲ ಇವ್ರ ಹಿಂದೆ ನಿಂತ್ಕೊಂಡ್ಬಿಡಿ. ಎಲ್ಲ ಎದ್ದೇಳಿ, ಎಲ್ಲರೂ ನಿಂತ್ಕೊಳ್ಳಿ. ಎಲ್ಲ ನಿಂತ್ಕೊಂಡು ಸ್ವಲ್ಪ ಹತ್ರ ಬಂದು ಗುಂಪಾಗಿ ಸೇರ್ಕೊಳ್ಳಿ. ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಅನ್ನುವ ಸಂದೇಶವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ನಾವು ಕೊಡ್ಬೇಕಂತ ಹೇಳ್ತಾ, ಹಲೋ,
ಕಲಾವಿದರೆಲ್ಲ ದಯಮಾಡಿ ಚೇರ್ ಮೇಲೆ ನಿಂತ್ಕೋಬೇಕಂತೆ.
ಹಿಂದೆ ಕೂತಿರೋರು ಚೇರ್ ಮೇಲೆ ಹತ್ತಿ ಎಲ್ಲ ಕೈ ಮುಷ್ಟಿ ಮಾಡಿ ಧಿಕ್ಕಾರವನ್ನ ಕೂಗ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಾನೂನಂತೆ ಕಾನೂನು,
ಒಪ್ಪಂದಂತೆ ಕಾನೂನು.
Kick out, kick out,
Gayatri kick out,
kick out, kick out.
Gayatri kick out.
ಬೇಕೇ ಬೇಕು.
ಎಲ್ಲ ಕೈ ಮೇಲೆ ಎತ್ತಿ ಹಿಂಗೆ. ಎಲ್ಲ ಕೈ ಎತ್ತಬೇಕು. ಹಿಂದೆ ಇರೋರು, ಹಿಂದೆ ಇರೋರು, ಮುಂದೆ ಇರೋರು ಬಿಟ್ಟು.
ಕಲಾವಿದರಿಗೆ ಅನ್ಯಾಯ ಮಾಡಿದ ಭ್ರಷ್ಟ ಅಧಿಕಾರಿಗೆ,
ಧಿಕ್ಕಾರ, ಧಿಕ್ಕಾರ.
ಅಧಿಕಾರಿ ಸರ್ಕಾರಿ ಅಧಿಕಾರಿಗೆ,
ಧಿಕ್ಕಾರ, ಧಿಕ್ಕಾರ.
ಕಲಾವಿದರಿಗೆ ದ್ರೋಹ ಬಗೆದ ಸರ್ಕಾರಿ ಅಧಿಕಾರಿಗೆ,
ಧಿಕ್ಕಾರ, ಧಿಕ್ಕಾರ.
ಕನ್ನಡ ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿಗೆ, ಕನ್ನಡದ ಸಂಸ್ಕಾರವಿಲ್ಲದ ನಿರ್ದೇಶಕಿಗೆ, ಸರ್ವಾಧಿಕಾರಿ ಧೋರಣೆಯ ಸರ್ಕಾರಿ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಭ್ರಷ್ಟಾಧಿಕಾರಿಗೆ, ಭ್ರಷ್ಟಾಧಿಕಾರಿಗೆ ಬೇಕೇ ಬೇಕು.
ಚೆಲ್ಲಯ್ಯ, ಚಕ್ಕೆರೆ ಲೋಕೇಶ್ ದಯಮಾಡಿ ಬನ್ನಿ ವೇದಿಕೆ ಹತ್ರ.
ಚಕ್ಕೆರೆ ಲೋಕೇಶ್ ಅವರು ಬನ್ನಿ ವೇದಿಕೆ ಮೇಲೆ.
ಅಣ್ಣ, ಒಂದು ಕೊಡಿ ಅದು.
ನೀರ್ ಬಾಟ್ಲು ಅಂತ ತಗೊಳ್ಳಿ. ಒಂದು ಅಂಬೇಡ್ಕರ್ ಗೀತೆಯೊಂದಿಗೆ ನಮ್ಮ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ.
ಪಿತ ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ.
ಜಂಬೂದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ. ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮತ್ತೆ ಘನತೆ. ಜಂಬೂದ್ವೀಪದ ಜನ.